Hi friends, welcome back to True Ck Official. ನಾನು ಚೇತನ್ ಸಿ ಕೆ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಪ್ರಥಮ ಪಿ ಯು ಸಿ ಕನ್ನಡ ವಿಷಯದ ಎರಡನೇ ಗದ್ಯ ಭಾಗ ಯಾವುದು, ರಾಗಿಮುದ್ದೆ, ಈ ಒಂದು ಪಾಠದ ಕ್ವಶನ್ ಆನ್ಸರ್ ನೋಡೋಣ. ಅರ್ಥ ಆಯ್ತಾ? ಸೊ ಪಠ್ಯದಲ್ಲಿರೋ ಎಲ್ಲ ಕ್ವಶನ್ ವಿತ್ ಆನ್ಸರ್ ನೋಡೋಣ. ಸೊ ಒಂದು ವಾಕ್ಯ, ಎರಡು ವಾಕ್ಯ, ಮೂರು ವಾಕ್ಯ ಮತ್ತು ಸಂದರ್ಭ ಇಟ್ಕೊಂಡು ಸೊ ಪ್ರತಿಯೊಂದಕ್ಕೆ ಕ್ವಶನ್ ಆನ್ಸರ್ ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಒಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕು. ಅದೇನಂತಂದರೆ, ಹೊಸದಾಗಿ ವಿಡಿಯೋ ನೋಡ್ತಿದ್ರ ಅಥವಾ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಿಸ್ ಮಾಡಿದಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮಗೆ ಮುಂದೆ ಬರುವಂಥ ಎಲ್ಲ ಎಕ್ಸಾಮ್ಗಳಿಗೆ, ಅದು ಟೆಸ್ಟ್ ಆಗಿರ್ಬೋದು, ಅರ್ಧ ವರ್ಷಕ್ಕೆ ಆಗಿರ್ಬೋದು, ಮತ್ತು ಆ್ಯನ್ಯುವಲ್ ಎಕ್ಸಾಮ್ ಆಗಿರ್ಬೋದು, ಸೊ ಯಾವುದೇ ಎಕ್ಸಾಮ್ಗೆ ಎಲ್ಲ ಕ್ವಶನ್ ಪೇಪರ್ಗಳು ಇದೇ ಒಂದು ಚಾನಲ್ ಆಗ್ತವೆ. ಅರ್ಥ ಆಯ್ತಾ? ಸೊ ಮಾಡಲ್ ಆಗಿರ್ಬೋದು, ಮತ್ತು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸು, ಯಾವೆಲ್ಲ ಎಕ್ಸಾಮ್ಗೆ ಕ್ವಶನ್ ಬರ್ಬೋದು, ಇಂಪಾರ್ಟೆಂಟ್ ಕ್ವಶನ್ಸು ಮತ್ತು ಫಿಕ್ಸ್ ಕ್ವಶನ್ಸು, ಬಂದೇ ಬರುವಂಥ ಕ್ವಶನ್ಸು, ಅದೇ ರೀತಿ ನಿಮಗೆ ಪಾಸಿಂಗ್ ಪ್ಯಾಕೇಜು, ಸ್ಕೋರಿಂಗ್ ಪ್ಯಾಕೇಜು, ಪ್ರತಿಯೊಂದು ವಿಡಿಯೋಗಳು ಇದೇ ಒಂದು ಚಾನಲ್ ಆಗೋದ್ರಿಂದ ಸೊ ಮಿಸ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಇಂಪಾರ್ಟೆಂಟು, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗಿ ಆಗ್ತದೆ. ಸೊ ಖಂಡಿತ ಯೂಸ್ ಆಗ್ತದೆ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ವಿಡಿಯೋಗಳು ಸಿಗ್ತವೆ. ಅರ್ಥ ಆಯ್ತಾ? ನೀವೇನಾದ್ರು ಮಿಸ್ ಮಾಡ್ಕೊಂಡ್ರೆ ಎಲ್ಲನೂ ಲಾಸ್ ಮಾಡ್ಕೋತೀರಾ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಅಂದರೆ ಸೊ ಅಷ್ಟೊಂದು ಇಂಪಾರ್ಟೆಂಟು, ತಪ್ಪದೆ ಮಾಡ್ಕೊಳ್ಳಿ. ಮತ್ತು ವಿಡಿಯೋನ ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಯಾರೆಲ್ಲ ಫ್ರೆಂಡ್ಸ್ ಇದ್ದಾರೆ ಸೊ ಫಸ್ಟ್ ಪಿ ಯು ಸಿ ಅವ್ರಿಗೆ ಖಂಡಿತ ಶೇರ್ ಮಾಡಿ. ಓಕೆ, ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ರಾಗಿಮುದ್ದೆ ಬರೆದವ್ರು ಯಾರು, ಲೇಖಕರು ಯಾರು? ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ. ಸೊ ಲೇಖಕರ ಹೆಸರು ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ನಿಮಗೆ ಸಂದರ್ಭ ಸಂದರ್ಭ ಬರುವಾಗ, ಅರ್ಥ ಆಯ್ತಾ? ಸಂದರ್ಭ ಆಗಿರ್ಬೋದು, ಮತ್ತೆ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾರೆ ನಿಮಗೆ, ಆ ಪಾಠ ಕೊಡ್ತಾರೆ, ಲೇಖಕರನ್ನ ಕೊಡ್ತಾರೆ. ಅರ್ಥ ಆಯ್ತಾ? ಸೊ ಒಂದು ದಿವಸ ಬರೆಯಲ್ಲಿ ಕ್ವಶನ್ ಕೇಳ್ತಾರೆ ನಿಮಗೆ. ಅರ್ಥ ಆಯ್ತಾ? ಸಂದರ್ಭ ಬರುವಾಗ ಲೇಖಕರು ಗೊತ್ತೇ ಇರಬೇಕು. ಸೊ ಲೇಖಕರ ಬಗ್ಗೆ ಸ್ವಲ್ಪ ಓದ್ಕೊಳ್ಳಿ, ಹೆಸರು ನೆನಪಿದ್ರೆ ಸಾಕು. ಅರ್ಥ ಆಯ್ತಾ? ಜಸ್ಟ್ ಹೆಸರು ನೆನಪಿಟ್ಕೊಳ್ಳಿ, ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ, ಒನ್ ಮಾರ್ಕ್ ಕ್ವಶನ್ಸು. ಪ್ರಶ್ನೆ ಸಂಖ್ಯೆ ಒಂದು, ಗ್ರಾಮದ ಅಧಿದೇವತೆ ಯಾರು? ಗ್ರಾಮದ ಅಧಿದೇವತೆ ನಾಗಮ್ಮ. ಸೊ ಅಷ್ಟೊಂದು ಟಫ್ ಕ್ವಶನ್ ಇರೋದಿಲ್ಲ, ಇಲ್ಲಿ ಕರೆಕ್ಟ್ ಆನ್ಸರ್ ಕೊಟ್ಟಿರ್ತೀನಿ. ಅರ್ಥ ಆಯ್ತಾ? ನೀವು ಬೇರೆ ಬೇರೆ ಗೈಡ್ ನೋಡೋಕೆ ಹೋಗ್ಬೇಡಿ, ಅಲ್ಲಿ ರಾಂಗ್ ಆನ್ಸರ್ಸ್ ಇರ್ತವೆ. ಅರ್ಥ ಆಯ್ತಾ? ಅಲ್ಲಿ ರಾಂಗ್ ಆನ್ಸರ್ಸ್ ಇರ್ತವೆ. ಇವು ಬಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಆನ್ಸರ್ಸು. ಅರ್ಥ ಆಯ್ತಾ? ನಿಮ್ಮ ಬುಕ್ಕಲ್ಲಿ ಯಾವ ರೀತಿ ಇದೆ ಬುಕ್ಕಲ್ಲಿ, ಸೊ ಅದೇ ರೀತಿ ಅಕ್ಯುರೇಟ್ ಆನ್ಸರ್ಸು. ಅರ್ಥ ಆಯ್ತಾ? ಚೆನ್ನಾಗಿ ಓದ್ಕೊಳ್ಳಿ. ಸೊ ಇಲ್ಲಿರೋ ಕ್ವಶನ್ನು ಎಕ್ಸಾಮ್ನಲ್ಲಿ ಬರ್ತವೆ. ಓಕೆ, ಕ್ವಶನ್ ನಂಬರ್ ಟೂ, ಕಣ್ಣುಗಳಲ್ಲಿ ಯಾವುದರ ಸಾಲು ಚಿತ್ರಗಳು ಮೂಡಿಕೊಂಡವು? ಉತ್ತರ, ಕಣ್ಣುಗಳಲ್ಲಿ ಮುದ್ದೆಗಳ ಸಾಲು ಚಿತ್ರಗಳು ಮೂಡಿಕೊಂಡಿಡ ಕೊಂಡವು. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಹೋಟೆಲಿನಲ್ಲಿ ಕರಿಯ ಏನು ಕೆಲಸ ಮಾಡುತ್ತಿದ್ದ? ಹೋಟೆಲಿನಲ್ಲಿ ಕರಿಯ ಕಸ ಮುಸುರೆ ಬಳಿಯುವ ಕೆಲಸ ಮಾಡುತ್ತಿದ್ದ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಊರಿನ ನೀರು ಎಲ್ಲಿ ನೆಲೆ ನಿಂತಿತ್ತು? ಊರಿನ ನೀರು ಪಾತಾಳದಲ್ಲಿ ನೆಲೆ ನಿಂತಿತ್ತು. ಇನ್ನು ಪ್ರಶ್ನೆ ಸಂಖ್ಯೆ ಐದು, ನೀರಿಗಾಗಿ ಕರಿಯ ಏನನ್ನು ತರುತ್ತಿದ್ದ? ಏನನ್ನು ತರುತ್ತಿದ್ದ? ನೀರಿಗಾಗಿ ಕರಿಯ ದೊಡ್ಡದೊಂದು ಬಾನಿಯನ್ನು ತರುತ್ತಿದ್ದ. ಇನ್ನು ಪ್ರಶ್ನೆ ಸಂಖ್ಯೆ ಆರು, ಬಡ ಮಕ್ಕಳ ಪಾಲಿಗೆ ಚಾಕ್ಲೇಟ್ ಯಾವುದು? ಸೊ ನಾನು ಡೈರೆಕ್ಟಾಗಿ ಆನ್ಸರ್ ಹೇಳ್ತಾ ಹೋಗ್ತೀನಿ. ಅರ್ಥ ಆಯ್ತಾ? ಸೊ ಡೈರೆಕ್ಟಾಗಿ ಉತ್ತರಗಳನ್ನು ಹೇಳ್ತಾ ಹೋಗ್ತೀನಿ. ಯಾವುದು ಆನ್ಸರು? ಬಡವರ ಮಕ್ಕಳ ಪಾಲಿಗೆ ಚಾಕ್ಲೇಟ್ ಸೀಕು ಏನಾಗ್ತದೆ ಇದು? ಚಾಕ್ಲೇಟು. ಅರ್ಥ ಆಯ್ತಾ? ಇನ್ನು ಪ್ರಶ್ನೆ ಸಂಖ್ಯೆ ಏಳು, ರಾಗಿಗೆ ಎಷ್ಟು ಸಾವಿರ ವರ್ಷಗಳ ಇತಿಹಾಸವಿದೆ? ಎಷ್ಟು ಸಾವಿರ? ನಾಲ್ಕು ಸಾವಿರ ವರ್ಷಗಳ ಇತಿಹಾಸವಿದೆ. ಇನ್ನು ಪ್ರಶ್ನೆ ಸಂಖ್ಯೆ ಎಂಟು, ರಾಗಿಯಲ್ಲಿನ ಸ್ವಲ್ಪ ಸ್ವಲ್ಪವೇ ಬಿಡುಗಡೆಯಾಗುವ ಅಂಶ ಯಾವುದು? ಯಾವ ಅಂಶ ಅದು? ಕಾರ್ಬೋಹೈಡ್ರೇಟ್. ಅರ್ಥ ಆಯ್ತಾ? ಇನ್ನು ಪ್ರಶ್ನೆ ಸಂಖ್ಯೆ ಒಂಬತ್ತು, ಅಕ್ಕಿ ಗೋಧಿಗೆ ಹೋಲಿಸಿದರೆ ರಾಗಿ ಎಷ್ಟು ಪಟ್ಟು ಹೆಚ್ಚು ಪೌಷ್ಟಿಕವಾಗಿದೆ? ಅಕ್ಕಿ ಗೋಧಿಗೆ ಹೋಲಿಸಿದರೆ ರಾಗಿ ಎಂಟು ಹತ್ತು ಪಟ್ಟು ಹೆಚ್ಚು ಪೌಷ್ಟಿಕವಾಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ ಹತ್ತು, ಡಾಕ್ಟರ್ ಸಿ ಎಚ್ ಲಕ್ಷ್ಮಣ್ ಲಕ್ಷ್ಮಣಯ್ಯವರು ತಮ್ಮ ಪತ್ನಿಯೊಂದಿಗೆ ಹೇಳಿಕೊಂಡ ಕೊನೆಯ ಆಸೆ ಯಾವುದು? ಯಾವುದು ಕೊನೆಯ ಆಸೆ? ಅಂತ್ಯ ಸಂಸ್ಕಾರಕ್ಕೆ ಮೊದಲು ನನ್ನ ದೇಹದ ಮೇಲೆ ಒಂದು ಮುಷ್ಟಿ ರಾಗಿ ಸುರಿಯಿರಿ ಎಂಬುದು ಡಾಕ್ಟರ್ ಸಿ ಎಚ್ ಲಕ್ಷ್ಮಣ್ ಅವರ ಕೊನೆಯ ಆಸೆ, ಲಕ್ಷ್ಮಣ್ಣಯ್ಯವರ ಕೊನೆಯ ಆಸೆ. ಇನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ, ಟೂ ಮಾರ್ಕ್ಸ್ ಕ್ವಶನ್ಸು ಇಲ್ಲಿಂದ ಸ್ಟಾರ್ಟ್ ಆಗ್ತವೆ. ಇನ್ನು ಪ್ರಶ್ನೆಗೆ ಒಂದು, ಲೇಖಕರು ಹಾಗೂ ಅವರನ್ನನ ನಾಲಿಗೆಯ ಮೇಲೆ ನೀರುರಲು ಕಾರಣವೇನು? ಸೊ ಉತ್ತರ ನೋಡೋಣ. ಲೇಖಕರು ಮತ್ತು ಅವರ ಅಣ್ಣ ನಾಗಮ್ಮನ ದೇಗುಲದ ಅಂಗಳದ ಕಟ್ಟೆಯ ಮೇಲೆ ಕುಳಿತಿದ್ದರು. ಅಲ್ಲೇ ಸಮೀಪದಲ್ಲಿ ಶ್ರಮಿಕರು ಬುತ್ತಿಯಿಂದ ಮುದ್ದೆ ಮುರಿಯುತ್ತಾ ಸಾರಿನಲ್ಲಿ ಹೊರಳಿಸುತ್ತಾ ನುಂಗುತ್ತಿದ್ದರು. ಇದರಿಂದ ಲೇಖಕರ ಮತ್ತು ಅವರ ಅಣ್ಣನ ಬಾಯಲ್ಲಿ ನೀರೂರಿತು. ಸೊ ಅಷ್ಟೊಂದು ಟಫ್ ಇರೋದಿಲ್ಲ, ಪಾಠನ ಚೆನ್ನಾಗಿ ಓದ್ಕೊಳ್ಳಿ. ಸೊ ನಿಮಗೆ ಕ್ವಶನ್ ಆನ್ಸರು ಈಸಿಯಾಗಿ ಅರ್ಥ ಆಗ್ತವೆ. ಸೊ ನೀವು ಓದೋದೇ ಬೇಕಾಗಿಲ್ಲ, ಆಲ್ಮೋಸ್ಟ್ ಎಲ್ಲ ಗೊತ್ತಾಗಿಬಿಡ್ತದೆ. ಮೊದಲು ಪಾಠವನ್ನು ಚೆನ್ನಾಗಿ ಓದ್ಕೊಳ್ಳಿ, ಆಮೇಲೆ ಕ್ವಶನ್ ನೋಡಿದ್ರೆ ಸಾಕು, ನಿಮಗೆ ಅರೈಸ್ ಆಗಿಬಿಡ್ತವೆ, ಉತ್ತರ ಗೊತ್ತಾಗ್ಬಿಡ್ತವೆ, ನಿಮ್ಮ ಉತ್ತರ ನಿಮ್ಮ ತಲೆಯಲ್ಲಿ ಬಂದ್ಬಿಡ್ತವೆ. ಅರ್ಥ ಆಯ್ತಾ? ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ನಮ್ಮ ಯಾವ ಜಿಲ್ಲೆಗಳು ರಾಗಿಯ ಕಣಜಗಳಾಗಿವೆ? ಯಾವ ಜಿಲ್ಲೆಗಳು? ಕರ್ನಾಟಕದ ಮಂಡ್ಯ, ಮೈಸೂರು, ತುಮಕೂರು, ಕೋಲಾರಗಳು ರಾಗಿಯ ಕಣಜಗಳು, ನಿಮಗೆಲ್ಲ ಗೊತ್ತಿದೆ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ರಾಗಿ ಬೀಸುವ ಕಲ್ಲನ್ನು ಕುರಿತ ಜನಪದ ಹೆಣ್ಣು ಮಗಳ ಪ್ರಾರ್ಥನೆ ಯಾವುದು? ಉತ್ತರ ನೋಡೋಣ. ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೆ ಉದುರಮ್ಮ ಎಂಬುದು ಜನಪದ ಹೆಣ್ಣು ಮಕ್ಕಳ ಹೆಣ್ಣು ಮಗಳ ಪ್ರಾರ್ಥನೆ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಮುದ್ದೆ ಮಾಡಲು ಬೇಕಾದ ಕೌಶಲ್ಯ ಏನು? ಅರ್ಥ ಆಯ್ತಾ? ಸೊ ಕೌಶಲ್ಯ ಆಗ್ಬೇಕದು. ಉತ್ತರ ನೋಡೋಣ. ಗಂಟಾಗದಂತೆ ಪೆಡುಸಾಗದಂತೆ ಮುದ್ದೆ ಮಾಡಲು ಪಳಗಿದ ಕೈಗಳೇ ಬೇಕು. ಇನ್ನು ಹಬೆಯಾಡುವ ಮುದ್ದೆಯನ್ನು ಕೈ ಒದ್ದೆ ಮಾಡಿಕೊಂಡು ಉಂಡೆಗಟ್ಟುವುದಕ್ಕೆ ಕೌಶಲ್ಯ ಬೇಕು. ಕೌಶಲ್ಯ ಅನ್ನೋದು ಪುಸ್ತಕ ಭಾಷೆ ಆಗ್ತದೆ. ಸೊ ಎಲ್ಲ ಆನ್ಸರ್ ಕರೆಕ್ಟ್. ಅರ್ಥ ಆಯ್ತಾ? ಇನ್ನು ಪ್ರಶ್ನೆ ಸಂಖ್ಯೆ ಐದು, ಲೇಖಕರ ಪ್ರಕಾರ ದುಡಿಯುವ ಜನಗಳ ಜನಕ್ಕೆ ಯಾವ ರೀತಿಯ ಮುದ್ದೆ ಇರಬೇಕು? ಉತ್ತರ, ದುಡಿಯುವ ಜನಕ್ಕೆ ಗೋಡೆಗೆಸೆದರೆ ಪುಟಿಯುವಂಥ ಗಟ್ಟಿ ಮುದ್ದೆ ಇರಬೇಕು. ಇನ್ನು ಪ್ರಶ್ನೆ ಸಂಖ್ಯೆ ಆರು, ಯಾವ ಕಾರಣದಿಂದ ಕ್ಯಾಂಟೀನ್ ರಸಮಯ ಸನ್ನಿವೇಶಗಳ ರಂಗಸ್ಥಳವಾಗಿತ್ತು? ರಾಗಿ ಬಾಲನ್ನು ತಟ್ಟೆಯಲ್ಲಿಟ್ಟುಕೊಂಡು ತುಟಿ ಬಣ್ಣ ಕೆಡದಂತೆ ಚಮಚದಲ್ಲಿ ತಿನ್ನುವ ಚೆಲುವೆಯರು ಮುದ್ದೆಯನ್ನು ಒಮ್ಮೆಗೆ ಎತ್ತುಕೊಂಡು ತಿನ್ನುವ ಚೆನ್ನಿಗರ ದೆಸೆಯಿಂದ ಕ್ಯಾಂಟೀನ್ ರಸಮಯ ಸನ್ನಿವೇಶ ರಂಗಸ್ಥಳವಾಗಿತ್ತು. ಇನ್ನು ಪ್ರಶ್ನೆ ಸಂಖ್ಯೆ ಏಳು, ರಾಗಿಯಲ್ಲಿ ಯಾವ ರೋಗಗಳನ್ನು ತಡೆಯುವ ಗುಣವಿದೆ? ಯಾವ ರೋಗಗಳು? ಉತ್ತರ ನೋಡೋಣ. ಸೊ ರಾಗಿಯು ರಾಗಿಯು ರಕ್ತದಲ್ಲಿರುವ ಸಕ್ಕರೆ ಅಂಶ ನಿಯಂತ್ರಿಸುತ್ತದೆ. ಸೊ ಅಷ್ಟೇ ಅಲ್ಲದೆ ಮತ್ತೆ ಪ್ರತ್ಯಾಮ್ಲ ಗುಣವನ್ನು ಹೊಂದಿರುವುದರಿಂದ ರಾಗಿ ದೇಹಕ್ಕೆ ತಂಪು. ರಾಗಿಯಲ್ಲಿ ಹೃದಯದ ಬೇನೆ ಮತ್ತು ಕ್ಯಾನ್ಸರ್ ತಡೆಗಟ್ಟುವ ಗುಣಗಳಿವೆ. ಇನ್ನು ಪ್ರಶ್ನೆ ಸಂಖ್ಯೆ ಎಂಟು, ಮುದ್ದೆಯ ಕುರಿತು ಕೋಮಲಾಂಗಿಯರಿಗೆ ಇರುವ ಹೆದರಿಕೆ ಯಾವುದು? ಕೋಮಲಾಂಗಿಯರಿಗೆ ಮುದ್ದೆಯ ಮೈಬಣ್ಣವನ್ನು ಕಂದಿಸುತ್ತ ಕಂದಿಸುತ್ತದೆಂಬ ಹೆದರಿಕೆ. ಇನ್ನು ಸಂದರ್ಭ ಬರ್ತವೆ ನಿಮಗೆ. ಸಂದರ್ಭ ಮೂರು ಅಂಕಗಳಿಗೆ ಎಕ್ಸಾಮ್ನಲ್ಲಿ ಕೇಳ್ತಾರೆ. ನಿಮಗೆ ಕ್ವಶನ್ ಆನ್ಸರ್ ಎಲ್ಲ ಒಂದು ವಾಕ್ಯ, ಎರಡು ವಾಕ್ಯ, ಮತ್ತು ಮೂರು ವಾಕ್ಯ, ನಾಲ್ಕು ವಾಕ್ಯ ಎಷ್ಟು ಇಂಪಾರ್ಟೆಂಟು, ಸಂದರ್ಭ ಕೂಡ ಅಷ್ಟೇ ಇಂಪಾರ್ಟೆಂಟು. ನಿಮಗೆ ಮೂರು ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ. ಮೊದಲೇ ಸಂದರ್ಭ ನಿಮಗೆ ಸಂದರ್ಭದಲ್ಲಿ ಮೇನ್ ಆಗಿ ನಿಮಗೆ ಆಯ್ಕೆ, ಸಂದರ್ಭ, ಸ್ವಾರಸ್ಯ ಬರಬೇಕು. ಅರ್ಥ ಆಯ್ತಾ? ಆಯ್ಕೆಯಲ್ಲಿ ನಿಮಗೆ ಕವಿಗಳ ಹೆಸರು, ಯಾರು ಯಾರು ಲೇಖಕರು, ಅದು ಕವಿಗಳು ಅಥವಾ ಲೇಖಕರು ಯಾರು ಆ ಪದ್ಯ ಪಾಠ ಬರೆದ ಅವರ ಹೆಸರು, ಮತ್ತು ಯಾವ ಪಾಠದಿಂದ ಆಯ್ದುಕೊಳ್ಳಲಾಗಿದೆ, ಸೊ ಇದನ್ನು ಬರಬೇಕು. ಒಂದು ಸಂದರ್ಭದಲ್ಲಿ ಯಾವ ಸಂದರ್ಭದಲ್ಲಿ ಅದು ನಡೀತು, ಮೇಲಿನ ವಾಕ್ಯ ಯಾವ ಸಂದರ್ಭದಲ್ಲಿ ತೆಗೆದುಕೊಂಡಿದ್ದಾರೆ ಅಂತ ಬರಬೇಕು. ಇನ್ನು ನಂತರ ಸ್ವಾರಸ್ಯದಲ್ಲಿ ಸೊ ಆ ಒಂದು ವಾಕ್ಯದಲ್ಲಿ ಏನು ಸ್ವಾರಸ್ಯ ಇದೆ ಅದನ್ನು ಬರಬೇಕು. ಅರ್ಥ ಆಯ್ತಾ? ಇಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ನೋಡೋಣ. ಕ್ವಶನ್ ನಂಬರ್ ಒನ್ನು, ಪ್ರಶ್ನೆಗೆ ಒಂದು, ಅಂಗೈಯಲ್ಲಿ ಮತ್ತೊಂದು ಮುದ್ದೆ ಪ್ರತ್ಯಕ್ಷ. ಯಾವ ರೀತಿ ಬರಬೇಕು ನೋಡಿ ಸಂದರ್ಭ ಅಂದರೆ ಮೊದಲಾಗಿ ಆಯ್ಕೆ ಯಾವ ರೀತಿ ಬರಬೇಕು ನೋಡೋಣ. ಆಯ್ಕೆ, ಈ ವಾಕ್ಯವನ್ನು ಚ ಹ ರಘುನಾಥ್ರವರು ಬರೆದ ಬರೆದ ರಾಗಿ ಮುದ್ದೆ ಎಂಬ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಲೇಖಕರು ರಾಗಿ ಮುದ್ದೆ ಕುರಿತಾದ, ಇಲ್ಲಿಂದ ನಿಮಗೆ ಸ್ವಾರಸ್ಯ ಸ್ಟಾರ್ಟ್ ಆಗ್ತದೆ. ಲೇಖಕರು ರಾಗಿ ಮುದ್ದೆ ಕುರಿತಾದ ತಮ್ಮ ವಿಶೇಷ ಅನುಭವಗಳನ್ನು ಹಂಚಿಕೊಳ್ಳುತ್ತಾ ಹಳ್ಳಿಗಾಡಿನ ಜನಪೌಷ್ಟಿಕ ಆಹಾರವಾದ ರಾಗಿ ಮುದ್ದೆಯನ್ನು ಬಹಳ ಸೊಗಸಾಗಿ ಸವಿಯುತ್ತಾರೆ. ಹೊಲದ ಬದಿಯ ಬೃಹತ್ ಮರದ ನೆರಳಲ್ಲಿ ತಂದ ಬುತ್ತಿಯನ್ನು ಬಿಚ್ಚಿ ತಂದ ರಾಗಿ ಮುದ್ದೆಯನ್ನು ಅದುಮುತ್ತಾ ಇಡೀ ಮುದ್ದೆಯನ್ನು ಬಟ್ಟಲಿನ ಆಕಾರಕ್ಕೆ ಬದಲಿಸಿ ಸಾರನ್ನು ಗೊಜ್ಜನ್ನು ಬಳಸಿಕೊಂಡು ನುಂಗುವ ಆ ಕ್ಷಣದಲ್ಲಿ ಒಂದು ಮುದ್ದೆ ಖಾಲಿಯಾಗುತ್ತಿದ್ದಂತೆ ಇನ್ನೊಂದು ಮುದ್ದೆ ಪ್ರತ್ಯಕ್ಷ ಎನ್ನುವಾಗ ಈ ಮೇಲಿನ ಮಾತನ್ನು ಬಳಸುತ್ತಾರೆ. ಇನ್ನು ಪ್ರಶ್ನೆಗೆ ಎರಡು, ಇನ್ಮೇಲೆ ನಾನು ಜಸ್ಟ್ ಕ್ವಶನ್ ಹೇಳ್ತಾ ಹೋಗ್ತೀನಿ, ನೀವು ಆನ್ಸರ್ನ ಓದ್ಕೊಳ್ಳಿ, ಪಾಸ್ ಬಿಟ್ಟು ಓದ್ಕೊಳ್ಳಿ, ಯಾಕಂದ್ರೆ ವಿಡಿಯೋ ಲೆಂತ್ ಆಗ್ತದೆ. ಸೊ ಪ್ರತಿಯೊಂದನ್ನು ಓದ್ತಾ ಹೋದ್ರೆ ಸೊ ನಿಮಗೆ ವಿಡಿಯೋ ಲೆಂತ್ ಆಗೋದ್ರಿಂದ ಅಪ್ಲೋಡ್ ಮಾಡೋಕ್ಕೆ ತೊಂದರೆ ಆಗ್ತದೆ. ಸೊ ಅರ್ಥ ಆಯ್ತಾ? ಸೊ ನಾನು ಜಸ್ಟ್ ಕ್ವಶನ್ ಹೇಳ್ತಾ ಹೋಗ್ತೀನಿ, ಮುಂದೆ ನೀವು ಆನ್ಸರ್ ಕೊಟ್ಟಿದ್ದೀನಿ, ಕ್ಲಿಯರ್ ಆಗಿದೆ, ಪಾಸ್ ಬಿಟ್ಟು ಓದ್ಕೊಳ್ಳಿ. ಇನ್ನು ಕ್ವಶನ್ ನಂಬರ್ ಟೂ, ಎರಡನೇ ಪ್ರಶ್ನೆ, ಎಷ್ಟು ಜೋರಾಗಿ ಜಗ್ಗಿದರೂ ಚಿಮ್ಮುತ್ತಿದ್ದು ದಾರದಷ್ಟೇ ದಪ್ಪದ ನೀರು. ಆಯ್ಕೆ ಸೇಮ್ ಇರ್ತದೆ, ಆಯ್ಕೆ ಸೇಮ್ ಇರ್ತದೆ, ಯಾಕಂದರೆ ಒಂದೇ ಪಾಠದ ಸಂದರ್ಭ, ಅರ್ಥ ಆಯ್ತಾ? ಮತ್ತು ನೀವು ಬೇರೆ ಬೇರೆ ಪಾಠದಲ್ಲಿ ಆಯ್ಕೆ ಚೇಂಜ್ ಆಯ್ಕೆ ಚೇಂಜ್ ಆಗ್ತದೆ. ಸೊ ಆಯ್ಕೆ ಸೇಮ್ ನೆನ್ಪಿಟ್ಕೊಳ್ಳಿ. ಇಲ್ಲಿ ಕೂಡ ನಿಮಗೆ ಸಂದರ್ಭ ಇದೆ, ನೋಡ್ಕೊಳ್ಳಿ. ಸಾಧ್ಯದಷ್ಟು ಸ್ವಾರಸ್ಯ ಬರೀರಿ, ಅರ್ಥ ಆಯ್ತಾ? ಇಲ್ಲಿ ಸ್ವಾರಸ್ಯ ಇಲ್ಲ, ನೀವು ಸ್ವಾರಸ್ಯ ಬರೀಬೇಕು, ಅಷ್ಟೊಂದು ಸ್ವಾರಸ್ಯ ಏನಿಲ್ಲ. ಸಂದರ್ಭದಲ್ಲಿ ಏನು ಬರೆದಿರ ಅದನ್ನ ಸ್ವಾರಸ್ಯದಲ್ಲಿ ಬರೀಬೇಕು. ಒಂದು ಎರಡು ಲೈನೇ ಬರೀ, ಅರ್ಥ ಆಯ್ತಾ? ಒಂದು ಎರಡರಲ್ಲಿ ಬರೆದ್ರೆ ನಿಮಗೆ ಸಾಕಾಗ್ತದೆ. ಸೊ ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಮೂರು, ಸೀಕನ್ನು ಚಪ್ಪರಿಸಿದ ರುಚಿ ಇನ್ನೂ ನಾಲಿಗೆಯಲ್ಲಿ ನಾಲಿಗೆಯಲ್ಲಿದೆ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಪ್ರಶ್ನೆ ಸಂಖ್ಯೆ ನಾಲ್ಕು, ಮುದ್ದೆ ಮಾಡಲಿಕ್ಕೆ ಪಳಗಿದ ಕೈಗಳೇ ಆಗಬೇಕು. ಇನ್ನು ಪ್ರಶ್ನೆ ಸಂಖ್ಯೆ ಐದು, ಸಂದು ಹೋದ ಜೀವನ ಶೈಲಿಯೊಂದರ ಮೆಲುಕು. ಇದು ಆನ್ಸರ್ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಇನ್ನು ಪ್ರಶ್ನೆ ಸಂಖ್ಯೆ ಆರು, ತುಟಿಬಣ್ಣ ಕೆಡದಂತೆ ಚಮಚೆಯಲ್ಲಿ ತಿನ್ನುವ ಚೆಲುವೆರು. ಇನ್ನು ಪ್ರಶ್ನೆ ಸಂಖ್ಯೆ ಏಳು, ಅದು ಪದಗಳಿಗೆ ನಿಲುಕದ ರಸಾನುಭವ.
ಎಲ್ಲ ಕೂಡ ಆಯ್ಕೆ ಸೇಮ್ ಇರ್ತದೆ, ಸಂದರ್ಭ ಚೇಂಜ್ ಆಗ್ತದೆ ಅಷ್ಟೇ. ಇನ್ನು ಪ್ರಶ್ನೆ ಸಂಖ್ಯೆ ಎಂಟು, ನನ್ನ ದೇಹದ ಮೇಲೆ ಒಂದು ಮುಷ್ಟಿ ರಾಗಿ ಸುರಿಯಿರಿ. ಅದಾದ ನಿಮಗೆ ಬರೋದು ಐದು ಆರು ವಾಕ್ಯಗಳು ಉತ್ತರಿಸಿ, ಆಯ್ತಾಯ್ತಾ? ಐದಾರು ವಾಕ್ಯಗಳು ಉತ್ತರಿಸಿ. ನೋಡ್ಕೊಳ್ಳಿ, ಇಲ್ಲಿ ಯಾವ ಕ್ವಶನ್ ಕೇಳಿದ್ರೆ ವಿತ್ ಆನ್ಸರ್ ಇವೆ. ಇಲ್ಲಿ ಶಾರ್ಟಾಗಿ ಕೊಟ್ಟಿದ್ದೀನಿ ಆನ್ಸರು, ಇಲ್ಲಿ ಶಾರ್ಟಾಗಿ ಆನ್ಸರ್ ಕೊಟ್ಟಿದ್ದೀನಿ, ಅದನ್ನ ನೀವು ಲಾಂಗಾಗಿ ಬರೀಬೇಕು, ಅರ್ಥ ಆಯ್ತಾ? ಲಾಂಗಾಗಿ ಬರೀಬೇಕು, ಗೊತ್ತಲ್ಲ ನಿಮಗೆ? ಇಲ್ಲಿ ಶಾರ್ಟಾಗಿ ಏನು ಟಾಪಿಕ್ ಇದೆ ಅದನ್ನ ಕೊಟ್ಟಿದ್ದೀನಿ. ನೀವೆಲ್ಲ ಎಕ್ಸಾಮ್ನಲ್ಲಿ ಸ್ವಲ್ಪ ವಿವರಣೆ ಮಾಡಿಬಿಟ್ಟು ಬರಬೇಕು, ನಿಮಗೆ ಯಾವ ರೀತಿ ಅರ್ಥ ಆಗಿದೆ ಸ್ವಲ್ಪ ವಿವರಣೆ ಮಾಡಿಬಿಟ್ಟು ಬರೀಬೇಕು, ಅರ್ಥ ಆಯ್ತಾ? ಒಂದನೇ ಕ್ವಶನ್ನು, ಹಳ್ಳಿಯ ಜನ ಕೈಯಲ್ಲಿ ಮುದ್ದೆ ತಿನ್ನುವ ಚಿತ್ರವನ್ನು ವಿವರಿಸಿ. ಸೊ ಇದನ್ನ ಯಾವ ರೀತಿ ಬೇಕಾದ್ರೂ ಬರಿಬೋದು ನೀವು, ಅರ್ಥ ಆಯ್ತಾ? ಆ ಟಾಪಿಕ್ ಇಟ್ಕೊಂಡು ಎಷ್ಟು ಒಂದು ಪೇಜ್ ಬರಿಬೋದು, ಎರಡು ಪೇಜ್ ಬರಿಬೋದು, ಅರ್ಥ ಆಯ್ತಾ? ಐದು ಆರು ವಾಕ್ಯ ಕೇಳಿದರೆ ಸೊ ಆಲ್ಮೋಸ್ಟ್ ಒಂದು ಪೇಜಲ್ಲಿ ಮುಗಿಸಿ, ಅರ್ಥ ಆಯ್ತಾ? ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಕರಿಯನ ಜೀವನ ಹೇಗಿತ್ತು, ಜನರು ಆತನನ್ನು ಕಾಣುವ ರೀತಿಯನ್ನು ಲೇಖಕರು ಹೇಗೆ ವಿವರಿಸಿದ್ದಾರೆ? ಅರ್ಥ ಆಯ್ತಾ? ತುಂಬ ಈಸಿ ಕ್ವಶನ್ಸು, ಒಂದ್ಸಲ ಪಾಠವನ್ನು ಓದ್ಕೊಂಡ್ರೆ ನೀವು ಆರಾಮಾಗಿ ಎಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ಬೋದು. ಸಂದರ್ಭ ಇರಲಿ, ಒಂದು ವಾಕ್ಯ ಇರಲಿ, ಯಾವ್ದು ಬೇಕಾದಿರಲಿ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ರಾಗಿಮುದ್ದೆ ಕುರಿತಿರುವ ಹತ್ತಾರು ಮೆಚ್ಚುಗೆಯ ನಂಬಿಕೆ ನಂಬಿಕೆಯ ಮಾತುಗಳವು, ನೋಡ್ಕೊಳ್ಳಿ ಆನ್ಸರು. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ರಾಗಿಮುದ್ದೆ ಕುರಿತು ಯಾವ ಬಗೆಯ ಸಾರುಗಳ ಜೊತೆ ಸೇರಿ ಎಂಥ ರಸಾನುಭವವನ್ನು ಸೂಚಿಸುತ್ತದೆ, ವಿವರಿಸಿ, ನೋಡ್ಕೊಳ್ಳಿ. ಇನ್ನು ಪ್ರಶ್ನೆ ಸಂಖ್ಯೆ ಐದು, ಡಾಕ್ಟರ್ ಸಿ ಎಸ್ ಲಕ್ಷ್ಮಣ್ಣಯ್ಯನವರ ರಾಗಿ ಸಂಶೋಧನೆ ಮತ್ತು ರಾಗಿ ಪ್ರೀತಿಯನ್ನು ವಿವರಿಸಿ, ನೋಡ್ಕೊಳ್ಳಿ. ಸೊ ಇಲ್ಲಿಗೆ ಎಂಡ್ ಆಗ್ತದೆ. ಇನ್ನು ನೆಕ್ಸ್ಟು ಚಾಪ್ಟರ್ ಯಾವುದು? ಸೊ ಜ್ಯೋತಿಷ್ಯ ಅರ್ಥಪೂರ್ಣ. ಸೊ ಇದು ನೆಕ್ಸ್ಟು ವಿಡಿಯೋದಲ್ಲಿ ಬರ್ತದೆ. ಸೊ ಯಾರೆಲ್ಲ ಪಿ ಡಿ ಎಫ್ ಬೇಕನ್ನೋರು ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಿ, ಅರ್ಥ ಆಯ್ತಾ? ಜಾಯ್ನ್ ಆಗಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಯಾಕಂದರೆ ನಮಗೆ ಮುಂದೆ ಬರುವಂಥ ಎಲ್ಲ ವಿಡಿಯೋಗಳು ಇದೇ ಒಂದು ಚಾನಲ್ ಬರೋದ್ರಿಂದ ಸೊ ಖಂಡಿತ ಯೂಸ್ ಆಗ್ತದೆ. ಇನ್ನೂ ಕೂಡ ಯಾರು ಮಾಡ್ಕೊಂಡಿಲ್ಲ ತಪ್ಪು ಮಾಡ್ಕೊಳ್ಳಿ, ಮತ್ತು ನಿಮ್ಮ ಫ್ರೆಂಡ್ಸ್ ಕೂಡ ಹೇಳಿ, ಅರ್ಥ ಆಯ್ತಾ? ಸೊ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಹೇಳಿ. So thank you so much.